ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಒಂದು ಅರ್ಥಪೂರ್ಣವಾದ ಕಥೆಯನ್ನು ನೋಡೋಣ. ನಿಮಗೆ ಹಲವಾರು ಬಾರಿ ಅವಮಾನವಾಗಿರುವ ಸನ್ನಿವೇಶಗಳಿರುತ್ತವೆ. ನಮಗೆ ಕೆಲವರು ಗೌರವ ಕೊಡುವುದಿಲ್ಲ, ಆಗ ನಾವು ವ್ಯರ್ಥವಾಗಿ ಕೊರಗುತ್ತಿರುತ್ತೇವೆ. ಹೀಗೆ ಕೊರಗಿ ಕೊರಗಿ ನಮ್ಮ ಸಮಯವನ್ನೇ ನಾವು ಹಾಳು ಮಾಡಿಕೊಳ್ಳುತ್ತೇವೆ. ಒಬ್ಬ ತಂದೆಯು ತನ್ನ ಮಗಳನ್ನು ಚೆನ್ನಾಗಿ ಓದಿಸುತ್ತಾನೆ. ಅವರು ಬಹಳ ಶ್ರೀಮಂತರಾಗಿರುವುದಿಲ್ಲ, ಆದರೂ ಬಹಳ ಕಷ್ಟಪಟ್ಟು ಉತ್ತಮ ಶಿಕ್ಷಣ ಸಂಸ್ಥೆಯಲ್ಲಿ ಓದಿಸಿ ತನ್ನ ಮಗಳನ್ನು ವಿದ್ಯಾವಂತಳನ್ನಾಗಿ ಮಾಡುತ್ತಾನೆ. ಅವರ ಮನೆಯಲ್ಲಿ ತುಂಬಾ ಹಳೆಯದಾದ ಒಂದು ಕಾರು ಇರುತ್ತದೆ. ಒಂದು ದಿನ ತಂದೆಗೆ ಅನಾರೋಗ್ಯವಾಗಿ ಮುಂದಿನ ಹಂತದ ಶಿಕ್ಷಣ ಕೊಡಿಸಲು ಆಗದಿದ್ದಾಗ ಮಗಳನ್ನು ಕರೆದು ಹೇಳುತ್ತಾನೆ, ಮಗಳೇ, ನಿನ್ನನ್ನು ಓದಿಸಿದ್ದೇನೆ. ಮುಂದೆ ಇನ್ನೂ ಓದಿಸುವುದಕ್ಕಾಗಿ ನನ್ನ ಬಳಿ ಹಣವಿಲ್ಲ, ಆದರೆ ನಮ್ಮ ಮನೆಯಲ್ಲಿ ಒಂದು ಹಳೆಯ ಕಾರಿದೆ. ಅದನ್ನು ಮಾರಾಟ ಮಾಡಿ ಅದರಿಂದ ಬಂದ ಹಣದಿಂದ ನಿನ್ನ ವಿದ್ಯಾಭ್ಯಾಸವನ್ನು ಮುಂದುವರಿಸು. ಮಗಳು ತನಗೆ ಪರಿಚಯವಿದ್ದ ಅನೇಕರ ಬಳಿ ಹೋಗಿ ಆ ಕಾರಿನ ಬೆಲೆ ಕೇಳಿದಾಗ ಅದು ಹಳೆಯ ಕಾರು, ಆದ್ದರಿಂದ ಐವತ್ತು ಸಾವಿರ ಸಿಗಬಹುದು ಎಂದು ಹೇಳುತ್ತಾರೆ. ಆಗ ಆಕೆಯ ತಂದೆಯು ಒಬ್ಬ ಮೆಕ್ಯಾನಿಕ್ ಹತ್ತಿರ ಹೋಗಿ ಕೇಳು ಎಂದು ಹೇಳುತ್ತಾನೆ. ಮಗಳು ಮೆಕ್ಯಾನಿಕ್ ಹತ್ತಿರ ಹೋಗಿ ಆ ಕಾರಿನ ಬೆಲೆ ಕೇಳಿದಾಗ ಕಾರು ಹಳೆಯದಾಗಿದ್ದರೂ ಸಹ ಅದು ಉತ್ತಮ ಸ್ಥಿತಿಯಲ್ಲಿದೆ, ಆದ್ದರಿಂದ ಇದಕ್ಕೆ ಒಂದು ಲಕ್ಷ ರೂಪಾಯಿಗಳನ್ನು ಕೊಡುತ್ತೇನೆಂದ. ತಂದೆಯ ಬಳಿ ಬಂದು ಮಗಳು ವಿಷಯ ಹೇಳಿದಳು. ಆಗ ತಂದೆಯು, ಮಗಳೇ, ಸ್ವಲ್ಪ ದೂರದಲ್ಲಿ ಒಂದು ಮ್ಯೂಸಿಯಂ ಇದೆ, ಅಲ್ಲಿ ಹೋಗಿ ಈ ಕಾರಿನ ಬೆಲೆ ಕೇಳು ಎಂದು ಹೇಳುತ್ತಾನೆ. ಮಗಳು ಮ್ಯೂಸಿಯಂಗೆ ಹೋಗಿ ಅಲ್ಲಿ ಕಾರಿನ ಬೆಲೆ ಕೇಳಿದಾಗ ಅವರು ಕಾರನ್ನು ಚೆನ್ನಾಗಿ ಪರಿಶೀಲನೆ ಮಾಡಿ ಹೀಗೆ ಹೇಳುತ್ತಾರೆ, ನೋಡಿ, ಇದು ಇತ್ತೀಚಿನ ಕಾರಲ್ಲ, ಬಹಳ ಹಳೆಯ ಕಾಲದ ಕಾರು. ಈ ತರಹದ ಕಾರು ಬಹಳ ಅಪರೂಪ. ಇದನ್ನು ಚೆನ್ನಾಗಿ ಇಟ್ಟುಕೊಂಡಿದ್ದೀರಿ. ಇದಕ್ಕೆ ಅತ್ಯಮೂಲ್ಯವಾದ ಮಹತ್ವವಿದೆ. ಹೀಗಾಗಿ ಇದನ್ನು ಬೇರೆ ಯಾರಿಗೂ ಕೊಡಬೇಡಿ. ಹತ್ತು ಲಕ್ಷವೋ ಹದಿನೈದು ಲಕ್ಷವೋ ನೀವು ಎಷ್ಟು ಕೇಳುತ್ತೀರಿ ಅಷ್ಟು ಹಣ ಕೊಟ್ಟು ನಾವು ಕಾರನ್ನು ಖರೀದಿಸುತ್ತೇವೆ ಎಂದು ಹೇಳುತ್ತಾರೆ. ಮೊದಲು ಪರಿಚಯಸ್ಥರ ಬಳಿ ಹೋಗಿ ಕೇಳಿದಾಗ ಈ ಕಾರಿನ ಬಗ್ಗೆ ಅವರಿಗೆ ಏನೂ ಗೊತ್ತಿಲ್ಲ, ಆದ್ದರಿಂದ ಅವರು ಐವತ್ತು ಸಾವಿರ ಎಂದು ಹೇಳಿದರು. ಆದರೆ ಮೆಕ್ಯಾನಿಕ್ ಬಳಿ ಹೋದಾಗ ಈ ಕಾರಿನ ಬೆಲೆ ಗೊತ್ತಿದ್ದರಿಂದ ಆತ ಒಂದು ಲಕ್ಷ ಎಂದು ಹೇಳುತ್ತಾನೆ. ಮತ್ತು ಮ್ಯೂಸಿಯಂಗೆ ಹೋಗಿ ಕೇಳಿದಾಗ ಆ ಕಾರಿನ ನಿಜವಾದ ಮಹತ್ವ ಅವರಿಗೆ ಗೊತ್ತು, ಆದ್ದರಿಂದ ಇದು ಬೆಲೆ ಕಟ್ಟಲು ಸಾಧ್ಯವಿಲ್ಲದ ಅಪರೂಪದ ವಸ್ತು ಎಂದು ಹೇಳಿ ಅತಿ ಹೆಚ್ಚು ಹಣ ನೀಡುತ್ತಾರೆ. ಸ್ನೇಹಿತರೆ, ಇದು ಕಥೆಯಾದರೂ ಕೂಡ ಈ ಕಥೆಯಲ್ಲಿ ಒಂದು ತತ್ವ ಅರ್ಥಪೂರ್ಣವಾಗಿದೆ. ಯಾರಿಗೆ ಯಾರ ವ್ಯಕ್ತಿತ್ವದ ಪರಿಚಯವಿದೆ ಅವರು ಅವರಿಗೆ ಗೌರವವನ್ನು ಕೊಟ್ಟೆ ಕೊಡುತ್ತಾರೆ. ಗೌರವ ಕೊಡುವ ವ್ಯಕ್ತಿಗಳನ್ನು ಆರಿಸಿಕೊಳ್ಳುವುದು ನಮ್ಮ ಕೈಯಲ್ಲಿದೆ. ಹೀಗಾಗಿ ಯಾರು ಗೌರವ ಕೊಡುವುದಿಲ್ಲ ಅವರ ಬಗ್ಗೆ ಇವರು ನಮಗೆ ಗೌರವ ಕೊಡಲಿಲ್ಲ, ಕಡಿಮೆ ಗೌರವ ಕೊಟ್ಟರು ಎಂಬುದಾಗಿ ಕೊರಗುವುದಕ್ಕಿಂತ ಯಾರು ನಮಗೆ ಗೌರವ ಕೊಡುತ್ತಾರೆ ಅವರ ಬಳಿಗೆ ಹೋಗಿ ಗೌರವ ಸ್ವೀಕರಿಸುವುದು ಉತ್ತಮವಾಗಿದೆ.